ಇವತ್ತು ಅಸಂಘಟಿತ ವಲಯದಲ್ಲಿ ಬರ್ತಕ್ಕಂಥ ಅಲೆಮಾರಿ ಕುರಿಗಾಯಿಗಳಿಗೆ ಒಂದು ವಿಧೇಯಕವನ್ನ ತಂದಿರತಕ್ಕಂಥದ್ದು ಸ್ವಾಗತಾರ್ಹವಾಗಿರ್ತಕ್ಕಂಥ ಒಂದು ವಿಚಾರ. ಇದರಲ್ಲಿ ಬಹಳ ಮುಖ್ಯವಾಗಿ ಎಲ್ಲ ಬಂದಿರತಕ್ಕಂಥ ಬಿಲ್ಲಲ್ಲಿ ಎಲ್ಲ ರೀತಿಯಾದಂಥ ರಕ್ಷಣೆಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದೆ. ಅದರ ಜೊತೆಲೆ ಬಹಳ ಮುಖ್ಯವಾಗಿ ಅಂತ ಹೇಳಿದ್ರೆ ಲಸಿಕೆ ಮತ್ತು ಚಿಕಿತ್ಸೆ ಅದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಕಾಲಾನು ಕಾಲಕ್ಕೆ ಅಂತಂದ್ರೆ ಸುಮಾರು ಆರು ತಿಂಗಳಿಗೆ ಮೂರು ತಿಂಗಳಿಗೆ ಎಲ್ಲಾದ್ರೂ ಕೂಡ ರೋಗ ಬಾಧೆಗಳು ಕಂಡಂತ ಸಂದರ್ಭದಲ್ಲಿ ಲಸಿಕೆಗಳನ್ನು ಕೊಡ್ತಕ್ಕಂಥದ್ದು ಕಂಪಲ್ಸರಿಯಾಗಿ ಆಗಬೇಕು.
ಓಕೆ
ಅಲ್ಲಿ ಸಾಕಷ್ಟು ಪ್ರಾಣಿಗಳು ಸತ್ತಂತ ಸಂದರ್ಭದಲ್ಲಿ ಎಚ್ಚೆತ್ಕೊಳ್ತಕ್ಕಂಥದ್ದು ಇಲಾಖೆ. ಅದ್ರ ಬದಲು ಕಂಪಲ್ಸರಿಯಾಗಿ ಒನ್ಸ್ ಇನ್ ಸಿಕ್ಸ್ ಮಂತ್ಸ್ ಅಂತಕ್ಕಂಥ ಒಂದು ನಿಯಮ ಇದೆ. ಅದನ್ನ ಯಾವತ್ತೂ ಕೂಡ ಮಾಡಿಲ್ಲ, ಮಾಡೋದಿಲ್ಲ. ಸಾವಿರಾರು ಪ್ರಾಣಿಗಳು ಹಾನಿ ಆಗ್ತದೆ, ಅದನ್ನ ಯಾರಿಗೂ ಗಮನಕ್ಕೂ ಕೂಡ ಬರೋದಿಲ್ಲ. ಕಂಪಲ್ಸರಿಯಾಗಿ ಅವರಿಗೆ ಲಸಿಕೆಯನ್ನ ಕೊಡ್ತಕ್ಕಂಥದ್ದು, ಚಿಕಿತ್ಸೆ ಮಾಡ್ತಕ್ಕಂಥದ್ದು ಆಗ್ಬೇಕಾಗುತ್ತೆ. ವಲಸೆ ಹೋದಂತ ಸಂದರ್ಭದಲ್ಲಿ ಉದಾಹರಣೆಗೆ ನಮ್ಮ ಸಿರಾದ ಅಥವಾ ತುಮಕೂರು ಜಿಲ್ಲೆಯಲ್ಲಿ ಇರ್ತಕ್ಕಂಥವ್ರು ಬೇರೆ ಬೇರೆ ಕಡೆಗೆ ಹೋಗ್ತಾರೆ. ಆದ್ರೆ ಅವ್ರಿಗೆ ಅಲ್ಲಿ ಹೋದಂತ ಸಂದರ್ಭದಲ್ಲಿ ಪೊಲೀಸರಿಂದ ರಕ್ಷಣೆ ಸಿಗೋದಿಲ್ಲ. ನೀವು ಏನಾದ್ರು ಹೆಚ್ಚು ಕಡಿಮೆ ಆಯ್ತು ಅಂತ ಹೇಳಿದ್ರೆ ಕಂಪ್ಲೇಂಟ್ ಕೊಟ್ರೆ ಕಂಪ್ಲೇಂಟ್ ರಿಸೀವ್ ಮಾಡೋದಿಲ್ಲ. ಹೋಗಿ ನಿಮ್ಮ ನಿಮ್ಮ ತಾಲೂಕಿಗೆ ಹೋಗಿ ಅಲ್ಲಿಂದ ಕಂಪ್ಲೇಂಟ್ ಫಾರ್ವರ್ಡ್ ಮಾಡಿ ಅಂತ ಹೇಳ್ತಾರೆ. ಈ ರೀತಿಯಾಗಿ ಇರ್ತಕ್ಕಂಥದ್ದನ್ನ ತಪ್ಪಿಸಬೇಕಾದಾಗ ಕಂಪಲ್ಸರಿ ಪೊಲೀಸ್ ರಕ್ಷಣೆ, ಅವ್ರು ಯಾವ ಭಾಗದಲ್ಲಿರ್ಲಿ, ಯಾವ ಮೂಲದಿಂದ ಬಂದಿರಲಿ, ಯಾವ ಜಾತಿಗೆ ಸೇರಿರ್ಲಿ, ಅವ್ರ ರಕ್ಷಣೆ ಕೊಡಬೇಕು ಅಂತಕ್ಕಂಥದ್ದನ್ನ ಒಂದು ವಿಚಾರವನ್ನ ಅದರಲ್ಲಿ ಸೇರಿಸ್ತಕ್ಕಂಥದ್ದು ಸೂಕ್ತ ಅಂತೇಳಿ ನಾನು ನಾನು ಸಲಹೆ ಕೊಡ್ತೇನೆ ಅಧ್ಯಕ್ಷರೇ. ಮತ್ತು ಈ ಇದರಲ್ಲಿ ಈ ಅದಕ್ಕೆ ಕುರಿಗಾಯಿಗಳಿಗೆ ಉತ್ಪನ್ನಗಳಿಗೆ ಬೆಂಬಲ ಕೊಡ್ತಕ್ಕಂಥದ್ರ ಬಗ್ಗೆ ಮೊದಲೆಲ್ಲ ಏನಿತ್ತು ಅಂತಂದ್ರೆ ಕುರಿ ಚರ್ಮಗಳಿಂದ ಬೇರೆ ಬೇರೆ ಸಂದರ್ಭದಲ್ಲಿ ಉಪಯೋಗಿಸ್ತಕ್ಕಂಥದ್ದಿತ್ತು. ಈಗ ಅದಕ್ಕೆ ಪೂರಕವಾಗಿರ್ತಕ್ಕಂಥ ಯಾವುದೇ ರೀತಿಯಾದಂಥ ಕೈಗಾರಿಕೆಗಳು ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ. ಆ ರೀತಿಯಾಗಿ ಚರ್ಮವನ್ನ ಹದ ಮಾಡಿ ಅದಕ್ಕೆ ಮಾರ್ಪಾಟ್ ಮಾಡಿ ಅದಕ್ಕೆ ಮಾರ್ಕೆಟ್ ಮಾಡ್ತಕ್ಕಂಥ ರೀತಿಯ ಒಂದು ಕಾರ್ಖಾನೆಗಳನ್ನ ಮಾಡೋದಕ್ಕೆ ನೀವು ಹೆಚ್ಚು ಆದ್ಯತೆಯನ್ನು ಕೊಡಬೇಕು ಅಂತಕ್ಕಂಥ ವಿನಂತಿಯನ್ನು ಕೂಡ ಮಾಡಿ ಈ ರೀತಿಯಾದಂಥ ಸಪೋರ್ಟ್ ಒಂದು ಅಂದ್ರೆ ಇದು ಸಪೋರ್ಟ್ ಜೊತೆಗೆ ಒಂದು ವಿಧೇಯಕ ತಂದಿರತಕ್ಕಂಥದ್ದು ಅವರಿಗೆ ದೊಡ್ಡ ಶಕ್ತಿಯನ್ನು ತುಂಬೋದಕ್ಕೆ ಸಾಧ್ಯ ಆಗಿದೆ. ಇದು ಇದು ಸ್ವಾಗತಾರ್ಹವಾಗಿರ್ತಕ್ಕಂಥ ವಿಚಾರ ಅಂತಕ್ಕಂಥದ್ರ ಜೊತೆಗೆ ಇದು ತತ್ವಶಃ ಅನುಷ್ಠಾನ ಆಗ್ತಕ್ಕಂಥ ರೀತಿಯಲ್ಲಿ ನೀವು ಹೇಳಿರ್ತಕ್ಕಂಥ ವಿವರಣೆಗಳಲ್ಲಿ ಕೊಟ್ಟಿರ್ತಕ್ಕಂಥ ಎಲ್ಲದೂ ಕೂಡ ತತ್ವಶಃ ಅನುಷ್ಠಾನ ಆಗ್ತಕ್ಕಂಥ ರೀತಿಯಲ್ಲಿ ಮಾಡಬೇಕು. ಯಾಕಂದ್ರೆ ಇದು ಒಂದು ಜಾತಿಗೆ ಸೀಮಿತ ಆಗಿಲ್ಲ ಅಥವಾ ಒಂದು ವರ್ಗಕ್ಕೆ ಸೀಮಿತ ಆಗಿಲ್ಲ. ಎಲ್ಲ ಜಾತಿಯವರು ಕೂಡ ಇವತ್ತು ಆರ್ಥಿಕ ದೃಷ್ಟಿಯಿಂದ ಇವತ್ತು ರೈತರು ಇವತ್ತು ಕುರಿಯ ಸಾಕಾಣಿಕೆಗೆ ಹೆಚ್ಚು ಒತ್ತನ್ನು ಕೊಡ್ತಾ ಇರ್ತಕ್ಕಂಥದ್ದು ಇದು ಒಳ್ಳೆ ಬೆಳವಣಿಗೆ. ವಿಧೇಯಕವನ್ನ ತಂದಿರತಕ್ಕಂಥದ್ದು ಬಹಳ ಸ್ವಾಗತಾರ್ಹವಾಗಿರ್ತಕ್ಕಂಥದ್ದು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಿರುತ್ತೆ.
ಓಕೆ ಈ ಪಾಯಿಂಟ್ಸ್ ಅಲ್ಲಿ ಬಿಟ್ಟು ಬೇರೆ?
ಆಯ್ತು, ಎಲ್ಲ ಕಡೆ ಇದ್ದಾರೆ.
ಮಾನ್ಯ ಸಿದ್ದರಾಮಯ್ಯನವರಿಗೆ ಮತ್ತೆ ವೆಂಕಟೇಶ್ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಇದು ಅತ್ಯಂತ ಸಣ್ಣ ಮೈನ್ಯೂಟ್ ಅಲ್ಲಿರುವಂತಹ ಒಂದು ಕುರಿಗಾಯಿಗಳು ನಮ್ಮ ರಾಜ್ಯದಲ್ಲಿ, ಅಂತವ್ರಿಗೆ ಒಂದು ಕಾನೂನನ್ನು ತಂದು ಅವರ ರಕ್ಷಣೆ ಮಾಡುವಂಥದ್ದು.
ಓಕೆ
ಮುಖ್ಯವಾಗಿ ವ್ಯಾಕ್ಸಿನೇಷನ್, ಅಲ್ಲಿ ಕಾಯಿಲೆ ಬಂದ್ರೆ ಇಮಿಡಿಯೇಟ್ ಆಗಿ ಸತ್ತೋಗ್ಬಿಡ್ತವೆ ಕುರಿಗಳು. ಆ ವ್ಯಾಕ್ಸಿನೇಷನ್ ರೈತನಿಗೆ ಕೊಡ್ತಾನೆ, ಅವ್ನ್ ಅವನಿಗೆ ಗೊತ್ತಿದೆ ಕೊಡೋದು, ಅವನಿಗೆ ವ್ಯಾಕ್ಸಿನೇಷನ್ ಸಪ್ಲೈ ಮಾಡುವಂಥದ್ದು. ಡಾಕ್ಟರ್ಗೆ ಹೋಗಿದ್ರೆ ಅವ್ರು ಸರಿಯಾದ ರೀತಿಯಲ್ಲಿ ಅಷ್ಟು ಕುರಿಗಳಿಗೆ ಮ್ಯಾನೇಜ್ ಮಾಡಕ್ ಆಗಲ್ಲ, ಆಮೇಲೆ ತಾತ್ಸಾರ ಇರುತ್ತೆ. ಅದರಿಂದ ಆ ಕುರಿಗಾಯಿಗೇನೆ ಆ ವ್ಯಾಕ್ಸಿನೇಷನ್ ಕೊಟ್ರೆ ಅವನೇ ಎಕ್ಸ್ಪರ್ಟ್ ಇರ್ತಾನೆ, ಅದನ್ನ ಅವನಿಗೆ ಕೊಡಬೇಕು. ಒಂದು ಮಿನಿಮಮ್ ಇಷ್ಟ ಇದನ್ನ ಹಣ ಅಥವಾ ವ್ಯಾಕ್ಸಿನೇಷನ್ ಸಪ್ಲೈ ಮಾಡುವಂಥದ್ದು ಆಗ್ಬೇಕು.
ಓಕೆ ಮುನ್ರಾಜ್
ಮತ್ತೆ ಕಾನೂನಲ್ಲಿ ಸವಲತ್ತುಗಳನ್ನು ಹೇಳಿದ್ದಾರೆ, ಅದನ್ನು ಕೂಡ ಏನ್ ಇವತ್ತು ಕಾನೂನು ತಂದಿದ್ದಾರೆ, ಕಾನೂನು ಒಳಗಡೆ ಅವರಿಗೆ ಸ್ಕೀಮ್ಗಳನ್ನ ರೂಪಿಸಿದ್ದಾರೆ, ಆ ಸ್ಕೀಮ್ಗಳು ಆಗ್ಬೇಕು. ನಾನು ಈ ಬಿಲ್ಲನ್ನ ಸ್ವಾಗತ ಮಾಡ್ತೇನೆ.
ಮುನ್ರಾಜ್
ಸರ್, ಮೊದಲನೇದಾಗಿ ಮಾನ್ಯ ಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ಧನ್ಯವಾದಗಳನ್ನ ಈ ಬಿಲ್ಲನ್ನ ತಂದಿರೋದಕ್ಕೆ ಸಲ್ಲಿಸ್ತಾ, ಇದರಲ್ಲಿ ಕ್ಲಾಸ್ ಮೂರರಲ್ಲಿ ಸರ್ ಸಾಂಪ್ರದಾಯಿಕ ಸಾಂಪ್ರದಾಯಿಕ ಅಲೆಮಾರಿ ಕುರುಗಾಯಿಗಳ ನೋಂದಣಿ ಅಂತ ಒಂದು ಕ್ಲಾಸ್ ಏನ್ ತಂದಿದ್ದಾರೆ. ಈ ಕ್ಲಾಸ್ ಅಲ್ಲಿ ಪ್ರತಿ ಅಪ್ಲಿಕೇಶನ್ ಜೊತೆ ಒಂದು ಫೀಸ್ ಕಟ್ಟಬೇಕು ಅಂತ ಹಾಕಿದ್ದಾರೆ ಸರ್. ಫೀಸ್ ಕಟ್ಟಬೇಕು ಅಂತ ಹಾಕಿದ್ದಾರೆ. ಆ ಫೀ ಎಷ್ಟಿದೆ ಅನ್ನುವಂಥದ್ದು ಯಾವುದೇ ರೀತಿಯಾದಂಥದ್ದು ಇಲ್ಲ. ತಾವೇ ಹೇಳಿದ್ರೆ ಕೇವಲ ನಾಲ್ಕು ಸಾವಿರ ಕುರುಗಾಯಿಗಳು ಈಗ ರಿಜಿಸ್ಟರ್ ಆಗಿರೋದು ಅಂತ. ಉತ್ತರ ಕರ್ನಾಟಕದಲ್ಲೂ ಜಾಸ್ತಿ ಇದ್ದಾರೆ. ಅದ್ ಬಿಟ್ರೆ ನಮ್ಮ ಚಿತ್ರದುರ್ಗ ಜಿಲ್ಲೆ ಮತ್ತು ತುಮಕೂರು ಜಿಲ್ಲೆ, ವಿಶೇಷವಾಗಿ ಶಿರಾ ತಾಲೂಕಿಂದ ಅತಿ ಹೆಚ್ಚು ನಮ್ ದೊಡ್ಡಬಳ್ಳಾಪುರದ ಮೇಲೆ ಬಂದು, ಗ್ರಾಮಾಂತರ ಜಿಲ್ಲೆ ಮೇಲೆ ಬಂದು ತಮಿಳ್ನಾಡುವರೆಗೂ ಹೋಗ್ತಾರೆ ಸರ್. ಅವರು ಮಾರೋದು ಅತಿ ಹೆಚ್ಚು ತಮಿಳ್ನಾಡುವರೆಗೂ ಹೋಗ್ತಾರೆ. ಆ ಫೀಸ್ ಕರೆಕ್ಟ್ ಆಗಿ ಹಾಕಿಲ್ಲ ಸರ್. ಅದ್ರ ಜೊತೆ ಹಾಕಿದೆ ಸರ್, ಪಾಯಿಂಟ್ ತ್ರೀ ಅಲ್ಲಿದೆ, point three section three subsection three ಅಲ್ಲಿದೆ. Every application made under subsection two shall be accompanied by such documents and fees as prescribed ಅಂತ ಇದೆ ಸರ್. ಅದೊಂದು ಸರ್. ಇದ್ರ ಜೊತೆ ಎಪಿಎಂಸಿ ಕಾಯ್ದೆ ಅಡಿಯಲ್ಲಿ ಕುರಿಗಳನ್ನ ಮಾರುವಾಗ ಒಂದು ಫೀಸ್ ತಗೊಂತೀವಿ, ಈ ಬೋರ್ಡ್ ಆ ಫೀಸ್ ಅಲ್ಲಿ ನಡೆಯುತ್ತೆ ಅಂತ ಹೇಳಿದ್ದಾರೆ. ಹೊಸ ಬೋರ್ಡ್ ಅನ್ನ ಸ್ಥಾಪನೆ ಮಾಡಕ್ ಹೇಳಿದ್ದಾರೆ ಸರ್. ಇದರಲ್ಲಿ ಆ ಬೋರ್ಡ್ಗೆ ಸರ್ಕಾರದ ವತಿಯಿಂದ majorly animal husbandry and veterinary services ಇಂದ ನೇರವಾಗಿ ತಾವು ಅನುದಾನವನ್ನ ಮೀಸಲಿಡಬೇಕು. ಆ ಬೋರ್ಡ್ ನ ಮುಖಾಂತರ ತಾವು ಏನೆಲ್ಲ ಸೌಲಭ್ಯಗಳನ್ನ ಹೇಳಿದೀರಾ, ಇಷ್ಟು ಸೌಲಭ್ಯಗಳು ಅವ್ರಿಗೆ ದೊರಕಬೇಕು ಅಂದ್ರೆ ಕೇವಲ ಎಪಿಎಂಸಿ ಮಾರ್ಕೆಟ್ ಫೀನ ನಂಬ್ಕೊಂಡ್ರೆ ಆಗಲ್ಲ ಸರ್. ದಯವಿಟ್ಟು ತಾವು ಬೋರ್ಡ್ಗೆ ಅತಿ ಜರೂರಾಗಿ ಬೋರ್ಡ್ ಅನ್ನ ಸ್ಥಾಪನೆ ಮಾಡಿ ಆ ಬೋರ್ಡ್ಗೆ ನಿಮ್ ಇಲಾಖೆಯಿಂದ ಕೊಡಬೇಕು. ಮತ್ತು ಸುರೇಶ್ ಅಣ್ಣವ್ರು ಹೇಳ್ದಂಗೆ ನಾವು ವೆಟರ್ನರಿ ಡಾಕ್ಟರ್ ಕೊಡದೇ ಇದ್ರೂ ಪರವಾಗಿಲ್ಲ ಸರ್, ರಿಜಿಸ್ಟರ್ ಆಗೋರು ಯಾವ ರೂಟ್ ಅಲ್ಲಿ ಅಲೆಮಾರಿಗಳು ಯಾವ್ಯಾವ ಜಿಲ್ಲೆಗಳಲ್ಲಿ ಪ್ರವಾಸ ಮಾಡ್ತಾರೆ ಅಂತ ತಗೊಂಡ್ರೆ ಅದ್ರ ಪ್ರಕಾರ ವ್ಯಾಕ್ಸಿನೇಷನ್ ಅನ್ನ ಅವ್ರಿಗೆ ತಲುಪಿಸಿದ್ರೆ ಅವರೇ ಖುದ್ದು ಕುರುಗಾಯಿಗಳು ಆ ವ್ಯಾಕ್ಸಿನೇಷನ್ ಹಾಕೊಳ್ಳುವಂಥದ್ದು ಆಗುತ್ತೆ. ದಯವಿಟ್ಟು ಇಷ್ಟು ಇದ್ರಲ್ಲಿ ಪ್ರಾವಿಷನ್ ರೂಲ್ಸ್ ಅಲ್ಲಿ ಅಟ್ಲೀಸ್ಟ್ ಮಾಡ್ಬೇಕು ಸರ್.
ಅಧ್ಯಕ್ಷರೇ, ಒಂದೇ ಒಂದು, ನಾವು ಕುರಿಕಾಯರು, ನಾವು ಕುರಿ ಹೌದೌದು, ನಮ್ಮಲ್ಲಿ ಹೌದ್ರಿ, ನಾವು ನಾವು ಕುರಿ ಕಾಯೋ ವಂಶ ಅಲ್ಲಲ್ಲ, ಕುರಿ ಕಾಯೋ ವಂಶಸ್ಥರಿಂದ ಬಂದಿರೋಂಥವ್ರು.
ಆಯ್ತು ಆಯ್ತು, ಬಿಲ್ ಬಗ್ಗೆ ಮಾತಾಡಿ. ಆಯ್ತು
ಸ್ವಲ್ಪ ತಡ್ರಿ, ಹೇಳ್ಕೊಳ್ಳೋದ್ ಕೇಳಿ. ಇಲ್ಲಿ ಹೇಳಿ ಎಲ್ಲರೂ ಅಂತ ಕೂತಿದ್ದೆ. ಈಗ ಕುರಿ ಕಾಯೋದರಲ್ಲಿ ಎರಡು ವಿಧ ಇದೆ. ವಲಸೆ ಬರೋರ್ತಕ್ಕಂಥವ್ರು ಅವರು ಆ ಕಡೆ ಭಾಗದಿಂದ ಬರ್ತಾರೆ. ಅವರು ಮೇವನ್ನ ಆದರ್ಶಿ ಯಾವಾಗ ಬೇಸಿಗೆನಲ್ಲಿ ಬರ್ತಾರೆ. ನಾವು ವರ್ಷ ಇಡೀ ಕುರಿ ಸಾಕ್ತಕ್ಕಂಥವ್ರು. ನಾವು ಹೋಗ್ತೀವಿ ವಲಸೆ ಆ ಕಡೆ ಚಂದ್ರಾಪಟ್ಟಣದ ಕಡೆ, ಈ ಗದ್ದೆ ಕೂಳೆ ಬೀಳ್ತಾವಲ್ಲ, ಅದ್ ನಾವು ಹೋಗ್ತೀವಿ ಆ ಕಡೆ ಕೊಡ್ಕೊಂಡು. ನಮ್ಮಲ್ಲೂ ಇವತ್ತು ಸಾವಿರಾರು ಕುರಿಗಳಿದಾವೆ. ನೀವು ಕುರಿಗಾಯಿಗಳು ಅಂತ ಗುರುತಿಸ್ಬೇಕಾದ್ರೆ ನೀವು ಏನು ಗ್ರಾಮೀಣ ಪ್ರದೇಶದಲ್ಲಿ ನೂರಾರು ಸಾವಿರಾರು ಕುರಿಗಳನ್ನ ಇಟ್ಕೊಂಡಿದ್ದಾರೆ, ಅವ್ರಿಗೂ ನೀವು ರಿಜಿಸ್ಟ್ರೇಷನ್ ಮಾಡಿ ಈ ಸೌಲಭ್ಯಗಳನ್ನ ಎಲ್ಲ ಈಗಲೂ ಕೊಡ್ತಾ ಇದ್ದಾರೆ. ಮೆಡಿಸಿನ್ ಎಲ್ಲ ಕೊಡ್ತಾ ಇದ್ದಾರೆ, ಇಲ್ಲ ಅಂತ ಹೇಳಕ್ಕಾಗೋದಿಲ್ಲ. ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಮೆಡಿಸಿನ್ ನ ಕೊಡಬೇಕು. ಅವರನ್ನು ಕುರಿಗಾಯಿಗಳು ಅಂತ ರಿಜಿಸ್ಟ್ರೇಷನ್ ಅನ್ನ ಗ್ರಾಮೀಣ ಪ್ರದೇಶದಲ್ಲಿ ಯಾರ್ಯಾರು ಸ್ವಂತ ಜಮೀನಲ್ಲಿ ಮೇಯಿಸ್ಕೊಂಡು, ಅವ್ರಿವ್ರ ಜಮೀನಲ್ಲಿ ಮೇಯಿಸ್ಕೊಂಡು, ಪಾಪ ಅವ್ರ ಕೈಲೆಲ್ಲ ಬೈಸ್ಕೊಂಡು ಅನ್ನಿಸ್ಕೊಂಡು, ಅದೇನಾಯ್ತು ಅಂದ್ರೆ ಇವತ್ತು ಆರ್ಥಿಕ ಪ್ರಗತಿಗೆ ಬಹಳ ಉತ್ತಮವಾಗಿರ್ತಕ್ಕಂಥ ಉತ್ ಸ್ವಾಮಿ ಹೇಳ್, ನಾವು ಸುಮ್ ಕುತ್ಗಳಿಂದ್ರ ಕುತ್ಕತ್ತಿಕೊಂಡ್ರಿ.
ಆಯ್ತು, ಬಿಲ್ಲಲ್ಲಿ ಏನ್ ಸೇರಿಸ್ಬೇಕು ಹೇಳಿ. ಹಂಗ ಹಾಗೆ ಬಿಲ್ ಅಲ್ಲ, ಯಾರಿಗೂ ಅರ್ಧ ಗಂಟೆ ಕೊಡ್ಲಿಲ್ಲ.
ಅವರೆಲ್ಲ ಹೇಳುವಾಗ ಅರ್ಧ ಗಂಟೆ ಕುತ್ಕತ್ತೀರಿ, ನಾವು ಎಟ್ರು ಸಾಕು, ನಿಮ್ಗೆ ಅದೇನಾಗುತ್ತೋ ಗೊತ್ತಿಲ್ಲ ನನಗೆ.
ಶಿವಲಿಂಗ ಅವರು ನೀವು ಯಾಕೆ ಅರ್ಥ ಮಾಡಿಕೊಡುದು? ಯಾರಿಗೆ ನೋಡಿ ಎಷ್ಟು ಹೊತ್ತೊಂದು ಬಿಲ್ ಏನ್ ಸೇರಿಸ್ಬೇಕು ಅದನ್ನ ಹೇಳಿ ಅಲ್ಲ.
ಸ್ವಲ್ಪ ಒಂದ್ ನಿಮಿಷ ತಡ್ರಿ. ನಾವು ಹೇಳವರೆಗೂ ನೀವು ಇದು ಮಾಡೋದಿಲ್ಲ, ಯಾಕೆ ಅಂತ ನನಗೆ ಗೊತ್ತಾಗೋಲ್ದು ನೀವು.
ಡೈರೆಕ್ಟ್ ಏನಾಗ್ಬೇಕು ಹೇಳಿ.
ಹಾ, ಆದ್ರೆ ಈಗ ನೀವು ದಯಮಾಡಿ ಆ ಆ ಕುರಿಗಾಯಿಗಳನ್ನು, ಏನು ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಕುರಿಗಾಯಿಗಳನ್ನು ಆ ಲೀಸ್ಟ್ ನಲ್ಲಿ ಸೇರಿಸ್ಕೋಬೇಕು, ಅವ್ರಿಗೂ ಸವಲತ್ತುಗಳು ಕೊಡಬೇಕು ಅನ್ನೋದು ಒಂದು. ಎರಡನೇದು, ನಾನು ಅರಣ್ಯ ಮಂತ್ರಿಗಳಲ್ಲಿ ವಿನಂತಿ ಮಾಡ್ತೀನಿ. ನೀವೀಗ ಎಲ್ಲ ಈ ದೇಶನೇ ಡೀಮ್ಡ್ ಫಾರೆಸ್ಟ್ ಮಾಡಿದ್ದಾರೆ ಸೆಂಟ್ರಲ್ನವರು. ಈ ದೇಶ ಏನು ಉಳಿದಿಲ್ಲ, ಎಲ್ಲವೂ ಅರಣ್ಯ ಪ್ರದೇಶಗಳು ಆಗೋಗಿದ್ದಾವೆ. ನಾವು ಬೇಡ ಅಂತಲೂ ಹೇಳೋದಿಲ್ಲ. ಹೌದೌದು, ಅದು ಡೀಮ್ಡ್ ಫಾರೆಸ್ಟ್ ಮಾಡೋರು ಸೆಂಟ್ರಲ್ ಗವರ್ನಮೆಂಟ್ ತಡ್ರಿ.
ಆಯ್ತು, ಅವ್ರಿಗೆ ಉತ್ತರ ಕೊಡ್ಬೇಡಿ ನೀವು. ಶಿವಲಿಂಗ ಅವ್ರು ಯಾಕೆ ಉತ್ತರ ಬಿಲ್ ಬಗ್ಗೆ ನೀವು ಅವ್ರಿಗೆ ಉತ್ತರ ಕೊಡ್ತೀರಿ?
ಈಗ ಅಲ್ಲಿ ಅಂಗುರುಗುತ್ತಿ, ಕುರುಚಿಲ್ ಗಿಡ, ತಡ್ರಿ ಸ್ವಾಮಿ, ಇರೋ ಪ್ರಾಕ್ಟಿ ಹೇಳೋದಿಲ್ಲ, ಬರೀ ಏನೇನೋ ಚರ್ಚೆ ಮಾಡ್ತೀರಿ.
ಇದು ಯಾಕೆ ಉತ್ತರ ಮಾತಾಡಿ ಮಾರಮ್ಮ. ಶಿವಲಿಂಗ ಅವ್ರೆ ಅವ್ರಿಗೆ ಉತ್ತರ ನೀವು ಇಲ್ಲಿ ನೋಡಿ ಈ ಕಡೆ
ಅಲ್ಲಿ ಅಲ್ಲಿ ಅನುಭವಿಸ್ತಾ ಇರೋ ಪ್ರಶ್ನೆ ಹೇಳ್ತೀನಿ ತಡ್ರಿ. ಅಂಗುರ್ ಗಿಡ, ಕುರ್ಚಿಲ್ ಗಿಡ ಏನು ನಿಮ್ಮ ಆಸ್ತಿ ಇಲ್ಲ, ನಿಮ್ ಮರ ಮಲ್ಕೆ ಇಲ್ಲ, ನಿಮ್ ಯಾಂತದೂ ಇಲ್ಲ.
ಏ ಪಾತ್ರ ಸುಖ ಮೂಲು.
ಅಲ್ಲೇನ್ ಮಾಡಿದಾರೆ, ನಮ್ ಡೀಮ್ಡ್ ಫಾರೆಸ್ಟ್ ಅಂತ ತಂದು ಒಂದು ಬೌಂಡ್ರಿ ಟ್ರಂಚ್ ಹೊಡೆದು ಬಿಟ್ಟಿದ್ದಾರೆ. ಅವು ಹಿಂದೆ ಸನಾತನ ಧರ್ಮದಿಂದ, ಸನಾತನ ಕಾಲದಿಂದ, ನಮ್ಮ ಸಣ್ಣ ಹುಡುಗರಿಂದ ಅವು ಕುರಿ ಕಾಯಕ್ಕೆ ಇಟ್ಟಿದ್ದಂತ ಜಾಗ ಮೀಸಲು. ಈಗ ಅದ್ ಯಾವ ಪುಣ್ಯಾತ್ಮ ಕೊಟ್ಟನೋ ಗೊತ್ತಿಲ್ಲ, ಅದ್ ಯಾವ ಕಾನೂನು ತೊಂದ್ರೆ ಗೊತ್ತಿಲ್ಲ, ಅವೆಲ್ಲ ಡೀಮ್ಡ್ ಫಾರೆಸ್ಟ್ ಆಗಿದಾವೆ. ನೀವ್ ಯಾರೂ ಉಪಯೋಗಿಸ್ಕೊತಾ ಇಲ್ಲ. ಈಗ ಏನಾಗಿದೆ, ಆ ಅರಣ್ಯ ಪಾಲಕರನ್ನ ಹಾಕ್ತಿರಲ್ಲ, ಅವರೇ ತೊಂದರೆ ಕೊಡೋರು. ಈ ಕುರಿಗಾಯಿಗಳು ಬರ್ತಾರಲ್ಲ, ಅವ್ರಿಗೂ ಅವರೇ ತೊಂದರೆ ಕೊಡೋರು, ಊರ್ನಲ್ಲಿರೋ ಕುರಿಕಾಯಿಗಳಿಗೂ ಅವರೇ ತೊಂದರೆ ಕೊಡೋರು. ದಯವಿಟ್ಟು ಮರ ಮಾಲಿಕೆ ಇಲ್ಲದೆ ಇರುವಂತದ್ದ ನಿಮ್ಮ ಗಿಡ ಏನ್ ನೆಡ್ತೀರಿ ಸೊಸಿಗಳನ್ನ, ಅವ್ಯಾವನೂ ನಾಶ ಪಡಿಸ್ತಾ ಇರ್ತಕ್ಕಂಥ ಭೂಮಿ ಎಲ್ಲಾ ಗ್ರಾಮಗಳಲ್ಲೂ ನೂರ್ ಎಕರೆ, ಇನ್ನೂರ್ ಎಕರೆ, ಮುನ್ನೂರ್ ಎಕರೆ ಇದೆ. ಆ ಪ್ರದೇಶದಲ್ಲಿ ಆ ಕುರಿನಾರು ಮೇಯ್ದು ಬದುಕಕ್ಕೆ ದಯವಿಟ್ಟು ಒಂದು ಕಾನೂನು ನೀವು ತಂದು ಅವ್ರಿಗೆ ಹೇಳಿ ಸೆಂಟ್ರಲ್ ಗೌರ್ಮೆಂಟ್ನವ್ರಿಗೆ, ಆ ಸಾಕು ಆ ಡೀಮ್ಡ್ ಫಾರೆಸ್ಟ್ ನೀವೇನಾರು ಬೆಳೆಸೋದಾದ್ರೆ ಬೆಳೆಸಿ, ನಾವು ಮರ ಗಿಡ ಬೆಳೆಸ್ತೀರಿ ಅದ್ ಮಾಡ್ತೀರಿ ಅಂದ್ರೆ ನಮ್ದೇನು ತಕರಾರಿಲ್ಲ.
ಓಕೆ
ನಿಜವಾಗ್ಲೂ ಏನೂ ಬೆಳೆಸಲ್ಲ, ಸುಮ್ಮನೆ ಒಂದ್ ಟ್ರಂಚ್ ಮಾತ್ರ ಹೊಡೆದಾರೆ, ಅದ್ರೊಳಗೆ ಹೋದ್ರೇನೆ ತಗೊಬಂದು ಕೇಸ್ ಕೊಡರೆ ಅವರು, ಕೇಸಿ ಸಿಗಾಕೆಣರೆ ಅವರು, ಅದು ಅದನ್ನ ಫಾರೆಸ್ಟ್ ಆಕ್ಟ್ ಇಟ್ಕೊಂಡ್ ಕೂತ್ಕೋತಾರೆ.
ಓಕೆ
ಅದಕ್ಕೆ ಸ್ವಲ್ಪ ಆ, ಇದು ರಿಯಾಯಿತಿ ನೀ ಕೊಡ್ಬೇಕು ಅಂತಕ್ಕಂಥದ್ದು ನನ್ನ ಮನವಿ.
ಆಯ್ತು. ಷಡಕ್ಷ ಶಾಂತ, ಒಂದ್ ಸೆಕೆಂಡ್.
ಅಧ್ಯಕ್ಷ ಅಧ್ಯಕ್ಷರೇ ಎರಡು ನಿಮಿಷ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಪಾಯಿಂಟ್ ಮಾತು.
ಪಾಯಿಂಟ್ ಇದ್ರೆ ಮಾತ್ರ ಹೇಳಿ.
ಮಾನ್ಯ ಪಶುಸಂಗೋಪನೆ ಸಚಿವರಿಗೆ ಅಭಿನಂದನೆ ಸಲ್ಲಿಸ್ತೀನಿ ಈ ಒಂದು ಬಿಲ್ ಅಂತಂದಿದ್ದಕ್ಕೆ. ಮೊನ್ನೆ ತಾನೇ ಇದರ ಬಗ್ಗೆ ಕ್ಷೇಮಾಭಿವೃದ್ಧಿ ಸಂಘದವರು ಸ್ಟ್ರೈಕ್ ಕೂಡ ಮಾಡಿದ್ರು. ಮೊನ್ನೆ ಸಚಿವರ ಗಮನಕ್ಕೆ ತಂದೆ. ಇವತ್ತು ಆ ಬಿಲ್ ಬಂದಿದೆ. ಈಗಾಗಲೇ ಬಹಳಷ್ಟು ಜನ ಮಾತನಾಡಿದ ಹಾಗೆ ಕುರಿಗಳ ಸಮಸ್ಯೆ ಏನಾಗ್ತದೆ ಅಂತ ಹೇಳಿದ್ರೆ, ಅವಾಗ ಬದು ಅಂತ ಬಿಡ್ತಾ ಇದ್ರು ನಮ್ಮಲ್ಲೆಲ್ಲ, ಅದ್ರಾಗೆಲ್ಲ ಮೇಯಿಸ್ತಿದ್ರು. ಆದ್ರೆ ಈಗ ಯಾರು ಕೂಡ ಬದು ಬಿಡ್ತಕ್ಕಂಥ ಸಮಸ್ಯೆ ಇಲ್ಲ. ಫಾರೆಸ್ಟ್ನಲ್ಲಿ ಹೋದ್ರೆ ಫಾರೆಸ್ಟ್ ಮಿನಿಸ್ಟರ್ ಕೂಡ ಇಲ್ಲೇ ಇರೋದ್ರಿಂದ ಅವ್ರ ಗಮನಕ್ಕೂ ತರಕ್ ಬಯಸ್ತೇನೆ. ಬಹಳಷ್ಟು ಸಮಸ್ಯೆ ಆಗ್ತಕ್ಕಂಥದ್ದು ಫಾರೆಸ್ಟ್ ಲ್ಯಾಂಡ್ನಿಂದ. ಅವ್ರು ಅಲ್ಲಿರ್ತಕ್ಕಂಥ ವಾಚರ್ಸ್ ಬೇಯ್ತಕ್ಕಂಥದ್ದು ಅಥವಾ ಎದುರಿಸ್ತಕ್ಕಂಥದ್ದು ಒಂದೊಂದ್ ಕಡೆ ಏನಾಗ್ತದೆ ಅನ್ನೋ ಕೆಲವು ಕಡೆ ಬಡಿಸ್ಕೊಂಡು ಕೂಡ ಬಂದಿದ್ದಾರೆ. ಆ ಸಮಸ್ಯೆ ಇದ್ರ ಇರೋದ್ರಿಂದ ಈ ಬಿಲ್ ಅಂತ ತಂದಿದೆ. ದಯವಿಟ್ಟು ಇದರಲ್ಲಿ ಇನ್ನಷ್ಟು ಅವ್ರ ಮೇಲೆ ಕ್ರಮ ಕೈಗೊಳ್ತಕ್ಕಂಥ ಕೆಲಸ ಆಗ್ಬೇಕು. ಇಲ್ಲದೆ ಹೋದ್ರೆ ಬರೀ ಜಬರ್ಸ್ತಕ್ಕಂಥ ಇದು ಮಾಡಿದ್ರೆ ಆಗೋದಿಲ್ಲ. ಅದಕ್ಕೆ ಇದು ಕಠಿಣ ಕಠಿಣ ಕ್ರಮವನ್ನು ಕೈಗೊಂಡು ಕುರಿಗಾಯಿಗಳಿಗೆ ಉಪಯೋಗ ಆಗ್ತಕ್ಕಂಥ ಕೆಲಸವನ್ನು ಮಾಡಬೇಕು.
ಓಕೆ ಷಡಕ್ಷರಿ.
ಸಂಪೂರ್ಣವಾಗಿರ್ತಕ್ಕಂಥ ಇದನ್ನ ಮಾಡಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡ್ತೀನಿ.
ಸನ್ಮಾನ್ಯ ಅಧ್ಯಕ್ಷರೇ, ಶಿವಲಿಂಗೇಗೌಡರು ಹೇಳಿದಾಗ ಎಲ್ಲಾ ಭಾಗದಲ್ಲೂ ಕುರಿ ಮೇಯಿಸ್ತಕ್ಕಂಥವ್ರು ಇದ್ದಾರೆ. ಅಲ್ಲಿ ಏನ್ ಸಮಸ್ಯೆ ಆಗೈತೆ ಅಂದ್ರೆ, ಈ ಫಾರೆಸ್ಟ್ನವರು ಒಂದು ಇನ್ನೂರು ಮುನ್ನೂರು ಕುರಿ ಇರ್ತದೆ, ಆಯಾ ಭಾಗದಲ್ಲಿ ತಾಲೂಕಿಂದ ತಾಲೂಕು ಹೋಗ್ತಾರೆ, ಬೇರೆ ಜಿಲ್ಲೆಗೆ ಹೋಗೋದಿಲ್ಲ. ಅವ್ರಿಗೆ ಫಾರೆಸ್ಟ್ನವರು ತೊಂದರೆ ಕೊಡದಾಗ ತಾವು ತಮ್ಮ ಮುಖಾಂತರ ಅವ್ರಿಗೆ ಒತ್ತಾಯ ಮಾಡ್ತಾರೆ.
ಓಕೆ ಮುನ್ರಾಜ್,
ಸಭಾಪತಿ, ಸನ್ಮಾನ್ಯ ಸಭಾಧ್ಯಕ್ಷರೇ, ಒಂದು ಅರಣ್ಯ ಇಲಾಖೆ ಕಡೆಯಿಂದ ಒಂದು ಹೇಳಿಕೆ ಕೊಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಧೀರಜ್ ಮಾತಾಡಿದ್ರು.
ಈಗಾಗಲೇ ಮೊನ್ನೆ ಎಂ ಎಂ ಎಲ್ಸ್ ಅಲ್ಲಿ ನಮ್ಮ ಒಂದು ತಾಯಿ ಹುಲಿ ಮತ್ತು ನಾಲ್ಕು ಅದರ ಮರಿಗಳು ಮೃತಪಟ್ಟಿದ ಮೇಲೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದೆ, ಒಂದು ಸುತ್ತೋಲೆ ಹೊರಡಿಸಿದ್ದೇವೆ. ಅದರಲ್ಲಿ ಬಹಳ ಸ್ಪಷ್ಟವಾಗಿ ಬೇರೆ ರಾಜ್ಯದಿಂದ, ಹೊರ ರಾಜ್ಯದಿಂದ, ತಮಿಳುನಾಡಿಂದ ನಮ್ಮ ಅರಣ್ಯದಲ್ಲಿ ಸಾವಿರಾರು ಜಾನುವಾರುಗಳು ಬಂದು ಅರಣ್ಯ ನಾಶ ಮಾಡ್ತಾ ಇರ್ತಕ್ಕಂಥದ್ದು ಆ ವರದಿಯಲ್ಲಿ ನನ್ನ ಗಮನಕ್ಕೆ ಬಂದ ಮೇಲೆ ಆಯಾ ಜಾನುವಾರುಗಳಿಗೆ ನಿಷೇಧ ಅಂತಲೇ ಹೇಳಿದ್ದೇವೆ. ಕುರಿಗಾಯಿಗಳಿಗೆ, ಕುರಿಗಳಿಗೆ ಮೊದಲಿನಿಂದ ಎಲ್ಲಿ ಅರಣ್ಯದಲ್ಲಿ ಮೇವಿಗಾಗಿ ಬರ್ತವೆ, ಅದಕ್ಕೆ ಯಾವುದೇ ರೀತಿಯ ತೊಂದರೆ ಕೊಡಬಾರದು ಅಂತ ಹೇಳಿ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಈಗಾಗಲೇ ಸೂಚನೆ ಕೊಡಲಾಗಿದೆ. ಡೀಮ್ಡ್ ಫಾರೆಸ್ಟ್ ಬಗ್ಗೆ ಮಾತನಾಡಿದ್ದಾರೆ, ಮರುಸಮೀಕ್ಷೆ ನಡೀತಾ ಇದೆ. ಸರ್ವೋಚ್ಚ ನ್ಯಾಯಾಲಯ ಇನ್ನೊಂದು ತೀರ್ಪು ಕೊಟ್ಟಿದೆ. ಇನ್ನೊಂದು ಮೂರು ತಿಂಗಳಿಂದ ಆರು ತಿಂಗಳವರೆಗೆ ಸಮೀಕ್ಷೆ ಆದ್ಮೇಲೆ ಅದರಲ್ಲಿ ಏನೇನು ಬದಲಾವಣೆ ಮಾಡಬೇಕಾಗಿದೆ, ಯಾವುದು ಕೈ ಬಿಡಬಹುದಾಗಿದೆ, ಅದೆಲ್ಲವನ್ನು ಅರಣ್ಯವಲ್ಲದಂತ ಪ್ರದೇಶದಲ್ಲಿ ಆ ಫಾರೆಸ್ಟ್ ಲೈಕ್ ಇಲ್ಲದೆ ಇರುವಂತದ್ದು ಬಿಡ್ಲಿಕ್ಕೆ ಅವಕಾಶ ಇದೆ. ಅದಕ್ಕೆ ಶಾಶ್ವತವಾದಂತಹ ಪರಿಹಾರ ಕಂಡುಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ.
ಈಗ ವಿಧೇಯಕವನ್ನು
ಸಭಾಧ್ಯಕ್ಷ, ಏನಿಲ್ಲ, ನನ್ನ ಮಂತ್ರಿಯಲ್ಲಿ ಕೇಳ್ಕೊಳ್ಳೋದು ಸೆಕ್ಷನ್ ಒಂಬತ್ತನ್ನು ಒಂಚೂರು ಎಕ್ಸ್ಪ್ಲೇನ್ ಮಾಡಿ ಅಂತ ಕೇಳ್ಕೊತೀನಿ.
ಸೆಕ್ಷನ್ ನೈನ್
ಸೆಕ್ಷನ್ ಒಂಬತ್ತು ಬಿಲ್ಲಿನ ಸೆಕ್ಷನ್ ಒಂಬತ್ತನ್ನು ಒಂದು ಎಕ್ಸ್ಪ್ಲೇನ್ ಮಾಡಿ.
ನೀವು ಓದ್ಲಿಲ್ಲ, ಅರ್ಥ ಆಗ್ಲಿಲ್ಲ ಅಶ್ವಥ್ ಅವರೇ, ನಿಮ್ಗೆ ಅರ್ಥ ಆಗ್ಲಿಲ್ಲ ಓದಿದಾಗ?
ನನ್ಗೆ ಅರ್ಥ ಆಗಿಲ್ಲ, ಅದಕ್ಕೆ ಅವ್ರು ಅರ್ಥ ಆಗಿಲ್ಲ.
ಈಗ ನಾನು ಮೊದಲು ಹೇಳುವಾಗ ಮೊದಲೇ ಹೇಳಿದೆ, ಈ ದೌರ್ಜನ್ಯ ಅಪರಾಧಗಳ ಬಗ್ಗೆ ಮತ್ತೆ ಅವರ ಆಸ್ತಿ ಪಾಸ್ತಿ ಅಕ್ರಮವಾಗಿ ಬಳಸ್ಕೊಳ್ಳೋದ್ರ ಬಗ್ಗೆ ಕಾನೂನು ಕಠಿಣ ಕ್ರಮಗಳನ್ನ ಜಾರಿಗೆ ತರ್ತಾ ಇದ್ದೀವಿ ಅಂತ ಏನು ಹೇಳಿದೀನಿ ನಾನು. ಅದು ಏನೇನು ಹೇಳಿದೆ ಅಂತ ಹೇಳಿ ನಮ್ಮ ಇದರೆಲ್ಲ ಇದ್ರ ಇದೆ
ಒಂಬತ್ತು
ಹೇಳ್ತೀನಿ ಹೇಳ್ತೀನಿ. ಈಗ ನಮ್ಮ ಚಿಮ್ಮನಕಟ್ಟಿಯವರು ಮಾತಾಡ್ತಾ ಹೇಳಿದ್ರು, ರಿಸರ್ವ್ ಫಾರೆಸ್ಟ್ ಫಾರೆಸ್ಟ್ ನಮ್ಗೆ ಬಿಡೋದಿಲ್ಲ ಅಂತೇಳಿ. ಈಗಾಗಲೇ ಅವರು ಹೇಳಿಕೆ ಕೊಟ್ಟಿದ್ದಾರೆ ಇವರು. ನಾವು ಅದನ್ನು ಬಿಟ್ಟು ಎಲ್ಲಾ ಕಡೆ ಅವ್ರು ಮೇಯ್ಸಕ್ಕೆ ಅವಕಾಶ ಮಾಡಬೇಕು ಅಂತ ಹೇಳಿ ನಮ್ಮ ನಮ್ಮ ಕಾಯ್ದೆಯಲ್ಲಿ ಅವಕಾಶ ಮಾಡಿದ್ದೀವಿ.
ಓಕೆ,
ಏನು ಅದಕ್ಕೆ ಇಲ್ಲೇ ನಮ್ಮ ಫಾರೆಸ್ಟ್ ಮಂತ್ರಿಗಳು ಇದ್ದಾರೆ. ಏನಂತ ರಿಸರ್ವ್ ಫಾರೆಸ್ಟ್ ಇದೆ, ಅದರೊಳಗೆ ನಾವು ಹೋಗ್ಬೇಕು, ಕಾಯ್ದೆಯಲ್ಲಿ ಹೋಗ್ಬಾರ್ದು ಅಂತೇಳಿ ಹೋಗ್ಬಾರ್ದು ಅಂತೇಳಿ ನಾವು ನಮ್ಮ ಅದನ್ನು ಬಿಟ್ಟು ಬೇರೆ ಎಲ್ಲ ಕಡೆ ಹೋಗ್ಬೋದು ಅಂತೇಳಿ ನಾವು ಅವಕಾಶ ಕಾಯ್ದೆಯಲ್ಲಿ ಅವಕಾಶ ಮಾಡಿಕೊಟ್ಟಿದ್ದೀವಿ. ಆದ್ರಿಂದ ಚಿಮ್ಮನಕಟ್ಟಿಯವರು ಈಗ ನಾನು ಈಗ ನಮ್ಮ ಫಾರೆಸ್ಟ್ ಮಿನಿಸ್ಟರ್ ಇದ್ದಾರೆ, ಅವರೇ ಅದ್ರ ಬಗ್ಗೆ ಏನಾದ್ರು ರಿಲ್ಯಾಕ್ಸ್ ಮಾಡಿದ್ರೆ ಅನುಕೂಲ ಆಗುತ್ತೆ.
ಹೇಳಿದ್ರು
ಮತ್ತೆ ಎಲ್ಲ ಒಂದ್ ನಿಮಿಷ, ಮತ್ತೆ ಇಲ್ಲಿ ನಮ್ಮಲ್ಲಿ ಏನಾಗಿದೆ ಅಂತ ಅಂದ್ರೆ ಈ ದೌರ್ಜನ್ಯಗಳು ಮಾಡ್ತಾರಲ್ಲ, ಬಹಳ ರೀತಿ ದೌರ್ಜನ್ಯ ಮಾಡ್ತಾರೆ. ಯಾವ ರೀತಿ ದೌರ್ಜನ್ಯ ಮಾಡ್ತಾರೆ ಅದಕ್ಕೆ ಎಲ್ಲದಕ್ಕೂ ನಾವು ಏನೇನ್ ಕಾನೂನು ಕ್ರಮಗಳು ತಗೋ ತಗೋತೀವಿ ಅಂತ ಹೇಳಿ ಎಕ್ಸ್ಪ್ಲೇನ್ ಮಾಡಿದ್ವಿ.
ಪಾಯಿಂಟ್ ನಂಬರ್ ನೈನ್ ಇದೆಯಲ್ಲ, ಆ ಸೆಕ್ಷನ್ ಅನ್ನ ಮಾನ್ಯ ಅಶ್ವಥ್ ನಾರಾಯಣರು ನಮ್ಮ ಗಮನಕ್ಕೆ ತೆಗೆದುಕೊಂಡು ಬಂದರು. ಅಂದ್ರೆ ಅದು ಏನಾಗ್ಬೇಕಾಗಿತ್ತು ಕಿಲ್ರೆ ಅಂದ್ರೆ, whoever is being a traditional migratory shepherd, ಕನ್ನಡದಲ್ಲಿ ಸಾಂಪ್ರದಾಯಿಕ ಅಲೆಮಾರಿ ಕುರಿಗಾಹಿ ಯಾರೇ ವ್ಯಕ್ತಿಯು ಒಬ್ಬ ಸಾಂಪ್ರದಾಯಿಕ ಅಲೆಮಾರಿ ಕುರಿಗಾಹಿಯು ಯಾವುದೇ ಕಾನೂನಾತ್ಮಕ ಆಧಾರವಿಲ್ಲದೆ ಸಾರ್ವಜನಿಕ ಸ್ವತ್ತು, ಸರ್ಕಾರಿ ಭೂಮಿ ಅಥವಾ ಅರಣ್ಯ ಭೂಮಿ ಮೀಸಲಾತಿ ಪ್ರದೇಶವನ್ನು ಪ್ರವೇಶಿಸುವುದನ್ನು ನಿರಾಕರಿಸಿದಲ್ಲಿ ಅಂಥ ವ್ಯಕ್ತಿಯು ಒಂದು ವರ್ಷದ ಅವಧಿಯ ಕಾರಾವಾಸದಿಂದ ಇದೆಲ್ಲ ಇದೆ. ಅಂದ್ರೆ not being ಆಗಿದೆ ಅದು, whoever is being traditional migratory shepherd, ಅದು ಆ ತಿದ್ದುಪಡಿಯನ್ನ ಮಾಡ್ತೀವಿ ಅಧ್ಯಕ್ಷ.
ಅಲ್ಲ, ಇದು ಮುಗೀತು.
ನೈನ್ ಸಬ್ಸೆಕ್ಷನ್ ಟೂ ದಲ್ಲಿ denies any customary right of passage to public resort or customary right of grazing or obstructs the passage of a traditional migratory shepherd to prevent them from using or having access to a place of public resort to which other members of the public have a right to use or access.
ಇದಕ್ಕೆ ಸಂಬಂಧ ಬಿಲ್ಲಿಗೆ.
That is in order. If the um, first uh, phrase is uh, corrected, all things go well.
Okay.
ಅಧ್ಯಕ್ಷರೇ, ಈ ಅರ ಇದ್ರ ಸಂಬಂಧಪಟ್ಟ ಹಾಗೆ ಮಾನ್ಯ ತಮ್ಮ ಮುಖಾಂತರ ಮಾನ್ಯ ಸಚಿವರ ಗಮನಕ್ಕೆ ತರೋದು ಏನಂದ್ರೆ, ಈಗ ಫಾರೆಸ್ಟ್ ಅಲ್ಲಿ ಈಗ ಕುರಿಗಳು ಮೇಯ್ಸಕ್ ಹೋಗ್ತಾರೆ. ಕೆಲವಷ್ಟು ರೈತರಿಗೆ ಜಮೀನು ಕೂಡ ಇದೆ. ಆ ರೈತರಿಗೆ ಆ ಜಮೀನಿಗೆ ಹೋಗಕ್ಕೂ ಫಾರೆಸ್ಟ್ ನಿಂತ್ರನೇ ಹೋಗ್ಬೇಕು ಮಾನ್ಯ ಅಧ್ಯಕ್ಷರೇ. ಅಲ್ಲಿ ಅವಕಾಶನೇ ಕೊಡೋದಿಲ್ಲ, ಅವ್ರು ಬಿಡೋದೇ ಇಲ್ಲ ಅಂತಾರೆ. ದಾರಿ ದಾರಿ ರೈತ ಹೇಗೆ ಹೋಗ್ಬೇಕು ಅವನ ಜಮೀನಿಗೆ? ಮಧ್ಯ ಅವ್ರ ಭೂಮಿ ಆಗಿದೆ ಅಲ್ಲ, ಅದು ಸಂಬಂಧಪಟ್ಟಾಗೆ ಮಾನ್ಯ ಅರಣ್ಯ ಇಲಾಖೆ ಆ ಸಚಿವ
ಅಲ್ಲ, ಈಗ ಬಿಲ್ಲಿಗೆ ಸಂಬಂಧಪಟ್ಟಾಗೆ ಮಾತಾಡಿ. ಅಲ್ಲ, ಅರಣ್ಯ ಇಲಾಖೆ ಪಶುಸಂಗೋಪನಾ ಸಚಿವರಿಗೆ ಈ ಬಿಲ್ಲಿಗೆ ಸಂಬಂಧಪಟ್ಟಾಗ ಏನು ಸಲ್ಲಿಸು ಸರಿ ಉಂಟಾ ಇಲ್ವಾ?
ಅಲ್ಲ, ಅದು ಸರಿ ಇದೆ ಮಾನ್ಯ ಅಧ್ಯಕ್ಷ, ಸರಿ ಇದೆ.
ಅದೇ ಇದೆ ಎಲ್ಲ ಕರೆಕ್ಟ್
ಅರಣ್ಯ ಇಲಾಖೆ ತೊಂದರೆ ಹೇಳ್ತಾ ಇದ್ದೀನಿ, ಕುರಿಗಾರಿಗೆ ಬಿಡಲ್ಲ. ಆಮೇಲೆ ಎಸೆನ್ಷಿಯಲ್ ಕಾಮೋಡಿಟಿ ಆಕ್ಟ್ ಅಂತ ಇದೆ ಮಾನ್ಯ ಅಧ್ಯಕ್ಷರೇ. ಅದರಲ್ಲಿ ಈ ಕುಡಿಯೋ ನೀರಿಗೆ ಸಮಸ್ಯೆ ನಮ್ಮ ಹಳ್ಳಿಯಲ್ಲಿ ಈಗ ಬೋರ್ವೆಲ್ ಹೊಡಿಬೇಕಾಗಿದೆ, ಅದು ಫಾರೆಸ್ಟ್ ಏರಿಯಾದಲ್ಲೇ ಹೊಡಿಬೇಕಂತ ತೋರಿಸಿದಾಗ
ಆಯ್ತು. ಫಾರೆಸ್ಟ್ ಸಬ್ಜೆಕ್ಟ್ ಬೇರೆ. ಈಗ ಕುರಿಗಾಯಿಗಳಿಗೆ ಸಂಬಂಧಪಟ್ಟಂದು ಬಿಲ್ ಬಂದಿದೆ ಅಲ್ಲ, ಅದಕ್ಕೆ ಅದು ಮತ್ತೆ ಅಲ್ಲಿ ಪಕ್ಕದಲ್ಲಿ ಬಂದು ಮಾತಾಡಿ, ಅಲ್ಲಿ ಕೂತ್ಕೊಳ್ಳಿ ಬಂದು.
ಅಲ್ಲ, ಈಗ ಮಾನ್ಯ ಅರಣ್ಯ ಸಚಿವರು ಕಾನೂನನ್ನು ತಂದಿದ್ದೀನಿ ಅಂತ ತಂದಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಅಲ್ಲಿ ಇಲ್ಲಿ ಇದನ್ನ ಚರ್ಚೆ ಮಾಡ ಎಲ್ಲ ನೋಡಿ, ಎಲ್ಲ ಅದರ ಬಗ್ಗೆ ಚರ್ಚೆ ಮಾಡುವಾಗ, ಅದು ಈ ಕುರಿಗಾಯಿಗಳ ಬಿಲ್ ಬಗ್ಗೆ ಚರ್ಚೆ ಮಾಡುವಾಗ ನೀವು ಫಾರೆಸ್ಟ್ ಬಗ್ಗೆ ಚರ್ಚೆ ಮಾಡಾಗ್ತದಾ?
ಅದಕ್ಕೆ ತಮ್ಮ ಮುಖಾಂತರ ಸದನ ಗಮನಕ್ಕೆ ತರೋದು
ಅಲ್ಲಿ ಒಂದು ಸಬ್ಜೆಕ್ಟ್ ಡೀಮ್ಡ್ ಫಾರ್ ಸಬ್ಜೆಕ್ಟ್ ಮಾತ್ರ, ಅದಕ್ಕೆ ಅವ್ರು ಕೊಟ್ಟು ಈ ಬಿಲ್ಲಲ್ಲಿ ಹೇಗೆ ಸೇರಿಸುವುದು ಅದನ್ನು?
ಅಲ್ಲಲ್ಲ, ಅದರಲ್ಲೇ ಇದನ್ನು ಸೇರಿಸಬೇಕು ಮಾನ್ಯ ಅಧ್ಯಕ್ಷರೇ, ಸೇರಿಸಬೇಕು. ಮಾನ್ಯ ಸಚಿವರಲ್ಲಿ ವಿನಂತಿ ಮಾಡ್ಕೋತಾ
ಅಲ್ಲಲ್ಲ
ಓಕೆ,
ಇದ್ದೀನಿ, ಅದರಲ್ಲಿ ಇದನ್ನು ಕೂಡ
ಮಾನ್ಯ ಸಭಾಧ್ಯಕ್ಷರೇ,
ಒಂದ್ ಒಂದ್ ಸೆಕೆಂಡ್ ಆಯ್ತು
ಸೇರಿಸೋದು. ಎಸೆನ್ಷಿಯಲ್ ಕಾಮಿಡಿಟಿ ಆಕ್ಟ್ ಅಲ್ಲಿ ಸರ್
ಮಾನ್ಯ
ವಿಜಯ್,
ಕುಡಿಯೋ ನೀರಾಗಿರ್ಬೋದು, ರಸ್ತೆ
ವಿಜಯ್ ಅವರೇ,
ಆಯ್ತು. ನೋಡಿ
ಆಗಿರ್ಬೋದು,
ಇದರಲ್ಲಿ ಯಾವ್ದಾದ್ರೂ ಅರಣ್ಯ ಕ್ಷೇತ್ರದಲ್ಲಿ
ನೋಡಿ, ಬರೇ ಮಾತಾಡ್ಬೇಕಂತ ಮಾತಾಡಬೇಡಿ
ಇಲ್ಲ ಇಲ್ಲ ಮಾತಾಡ್ಬೇಕಂತಲ್ಲ,
ಮೂಲಭೂತ ಸೌಕರ್ಯಗಳು,
ಅದರಲ್ಲಿ ಮತ್ತೆ ಅಲ್ಲಿ ಇದು ಇದು ಬಿಲ್ಲಿಗೆ ಸಂಬಂಧಪಟ್ಟಾಗೆ
ಅದರಲ್ಲಿ ಸೇರ್ಸಕ್ ಹೇಳ್ತಾ ಇದ್ದೀನಿ
ವಿಜಯಾನಂದ್ ಅವರೇ, ವಿಜಯಾನಂದ್ರವ್ರು,
ಮಾತಾಡಿ.
ಸರ್.
ಯಾವುದೇ ಮೂಲ ಸೌಕರ್ಯಗಳಿಗೆ ಅರಣ್ಯ ಕ್ಷೇತ್ರದ ಅರಣ್ಯವಲ್ಲದ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ, ಕೆಲಸ ಮಾಡಲಿಕ್ಕೆ ಏನಾದ್ರೂ ಅವಶ್ಯಕತೆ ಇದ್ರೆ ಪರಿವೇಶ್ ಪೋರ್ಟಲ್ ಅಲ್ಲಿ ಕಾನೂನುಬದ್ಧವಾಗಿ ಅರ್ಜಿ ಹಾಕ್ಬೇಕಾಗತ್ತೆ, ಪರ್ಯಾಯ ಜಮೀನು ಕೊಟ್ಟು ತಗೋಬೇಕಾಗತ್ತೆ.
ಆಯ್ತು, ಒಂದು ಕರೆದು ಮಾತಾಡಿ ಅವರು.
ಅದು ನಾನು ಮಾಹಿತಿ ಕೊಡ್ತೀನಿ ಸದಸ್ಯರಿಗೆ.
ನೀವು ಮನೆ ಸಚಿವರು
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ನಮ್ಮ ಪಶುಸಂಗೋಪನಾ ಸಚಿವರು ಈ ಕರ್ನಾಟಕ ಸಾಂಪ್ರದಾಯಿಕ ಅಲೆಮಾರಿ ಕುರಿಗಾಯಿಗಳ ಈ ವಿಧೇಯಕವನ್ನ ತಂದಿರುವುದು ಬಹಳ ಸ್ವಾಗತಾರ್ಹ ಸಭಾಧ್ಯಕ್ಷರೇ. ಇಡೀ ರಾಜ್ಯದ ಎಲ್ಲ ಕುರಿಗಾಯಿಗಳ ಪರವಾಗಿ, ಬಡವರ ಪರವಾಗಿ ನಾನು ಮಾನ್ಯ ಮಂತ್ರಿಗಳನ್ನ ಅಭಿನಂದನೆ ಸಲ್ಲಿಸ್ತೀನಿ ಸಭಾಧ್ಯಕ್ಷರೇ. ಯಾಕಂದ್ರೆ ಸಭಾಧ್ಯಕ್ಷರೇ, ಈ ಕುರಿಗಾಯಿಗಳು ಬರೀ ಕುರುಬರೇ ಇದು ಈ ಕೆಲಸ ಮಾಡೋದಂತಲ್ಲ ಸಭಾಧ್ಯಕ್ಷರೇ.
ಆಯ್ತು, ಅದೇ ಹೇಳಿದ್ರು.
ಇಡೀ ರಾಜ್ಯದಲ್ಲಿ ಎಲ್ಲಾ ಹಳ್ಳಿಯ ಸೊಗಡಿರುವಂತವರು ರೈತರು, ಇದು ಒಂದು ಉದ್ಯೋಗ ಸಭಾಧ್ಯಕ್ಷರೇ. ಅವ್ರಿಗೆ ಹೊಟ್ಟೆ ಹೊರ್ಕೊಳಕ್ಕೆ ಇರುವಂತಹ ಒಂದು ಮಾರ್ಗ ಸಭಾಧ್ಯಕ್ಷ. ಬಹಳ ಸಾಂಪ್ರದಾಯಿಕವಾಗಿ ನೂರಾರು ವರ್ಷಗಳ ಇತಿಹಾಸ ಇರುವಂತದ್ದು ಈ ಕುರಿಗಾಯಿಗಳ ಕೆಲಸ ಸಭಾಧ್ಯಕ್ಷ. ಹೇಳ್ದೆ ಸಭಾಧ್ಯಕ್ಷ, ಎಲ್ಲ ಇದರಲ್ಲಿ ಮುಸ್ಲಿಮ್ಸು, ಹಿಂದೂ, ಕ್ರಿಶ್ಚಿಯನ್ನು, ದಲಿತರು, ಫಾರ್ವರ್ಡು, ಬ್ಯಾಕ್ವರ್ಡು ಎಲ್ಲಾ ಜನಾಂಗದವರು ಈ ಕೆಲಸನ ಮಾಡ್ತಾರೆ ಸಭಾಧ್ಯಕ್ಷ.
ಅಭಿನಂದನೆ ಎಲ್ಲ ಇದ್ದಾರೆ
ಸಭಾಧ್ಯಕ್ಷ, ಇದ್ರಲ್ಲಿ ಮುಖ್ಯವಾಗಿ ಒಂದೇ ಒಂದೇನು ಅಂದ್ರೆ ಈ ಕುರಿಗಾಯಿಗಳು ಪಾಪ ಅವ್ರಿಗೆ ಕದೀತಾರೆ ಸಭಾಧ್ಯಕ್ಷ. ಕುರಿಗಳನ್ನ ರಾತ್ರೋರಾತ್ರಿ ಕುರಿಗಳು ಕತ್ಕೊಂಡು ಹೋಗ್ಬಿಟ್ಟು ಸಭಾಧ್ಯಕ್ಷ, ಒಂದು ಐದು ನಾಲ್ಕು ತಿಂಗಳುಗಳ ಮುಂಚೆ ಸಭಾಧ್ಯಕ್ಷ ಬಾಗಲಕೋಟೆಯಲ್ಲಿ ಒಬ್ಬನ್ನ ಮರ್ಡರ್ ಮಾಡ್ಬಿಟ್ರು ಸಭಾಧ್ಯಕ್ಷ.
ಹೇಳಿದ್ರು.
ಕುರಿ ಅದೇ ನಾನು ಅದೇ ನಾನು ಹೇಳ್ತಾ ಇದ್ದೆ, ಕೇಳಿಸ್ಕೊಂಡೆ ಸಭಾಧ್ಯಕ್ಷ. ಮರ್ಡರ್ ಮಾಡಿ ಅವನ್ಗೆ ತಲೆ ಮೇಲೆ ಕಲ್ಲೆಲ್ಲ ಎತ್ತಾಕಿ ಪಾಪ ಅವನ್ಗೆ ಸಾಯಿಸ್ಬಿಟ್ರು ಸಭಾಧ್ಯಕ್ಷ. ಅವರಿಗೆ ಕಾನೂನಾತ್ಮಕವಾಗಿ ರಕ್ಷಣೆ ಕೊಡ್ಬೇಕು ಸಭಾಧ್ಯಕ್ಷ. ಅವ್ರು ಕಂಪ್ಲೇಂಟ್ ಕೊಟ್ರೆ ಅದು ಕೂಡಲೇ ಅದನ್ನ ಆಕ್ಷನ್ ತಗೋಬೇಕು. ಅದಕ್ಕೆ ಬೇರೆ ಬೇರೆ ಅರ್ಥ ಸಭಾಧ್ಯಕ್ಷ.
ಬಿಲ್ಲಲ್ಲಿ
ಕುರಿಗೆ ಅವ್ನು ತಗೊಂಡು ಹೋಗ್ ಬಂದಿಲ್ಲ, ಅವನ್ಗೆ ಅವನ್ಗೇನೋ ಬೇರೆ ದ್ವೇಷ ಇತ್ತು ಅಂತ ಹೇಳ್ಬಿಟ್ಟು ಅವನು ಹುಟ್ಟಿದ್ದು ಬೆಳೆದಿದ್ದೆಲ್ಲೋ ಸಭಾಧ್ಯಕ್ಷ, ಅವ್ನು ಸತ್ತಿದ್ದೆಲ್ಲೋ. ಆದ್ರಿಂದ ಕೂಡಲೇ ಯಾರಾದ್ರೂ ಕುರಿಗಾಯಿಗಳಿಗೆ ಸಮಸ್ಯೆ ಮಾಡಿದ್ರೆ, ಅವ್ರಿಗೆ ಅವಮಾನ ಆಗೋ ರೀತಿಲಿ ಮಾಡಿದ್ರೆ ಬಿಲ್ಲಲ್ಲಿ ತಂದಿದ್ದಾರೆ ಸಭಾಧ್ಯಕ್ಷ.
ಬಿಲ್ಲಲ್ಲಿ ಇದೆ ಅಲ್ಲ,
ಅದೇ ತಂದಿದ್ದಾರೆ ಸಭಾಧ್ಯಕ್ಷ, ಅದಕ್ಕೆ ಅಭಿನಂದನೆ ಸಭ.
ಓಕೆ
ಮತ್ತೆ ಸಭಾಧ್ಯಕ್ಷ, ಆ ಗನ್ ಲೈಸೆನ್ಸ್ ಸಭಾಧ್ಯಕ್ಷ, ಅವ್ರಿಗೆ ಕುರಿಗಾಯಿಗಳಿಗೆ ಅವರು ಗನ್ ಲೈಸೆನ್ಸ್ ಈಸಿಯಾಗಿ ಈಗ ಕೂರ್ಗಲ್ಲೆಲ್ಲ ಈಸಿಯಾಗಿ ಸಿಕ್ಕಂಗ್ ಮಾಡ್ತಾರೆ ಸಭಾಧ್ಯಕ್ಷ.
ಮಾತಾಡಿದ್ರು, ಹೇಳಿ ಹೇಳಿದ್ರು.
ಆ ತರ ಯಾರು ಸಾಂಪ್ರದಾಯಿಕವಾಗಿ ಕುರಿ ಮೇಯಿಸ್ತಾನೆ, ಕುರಿಗಾಯಿ ಇರ್ತಾನೆ, ಅವನಿಗೆ ಅಪ್ಲೈ ಮಾಡಿದ ತಕ್ಷಣ ಗನ್ ಕೊಡುವಂತ ಕೆಲಸ ಸಹ ಸರ್ಕಾರದಿಂದ ಆಗ್ಬೇಕು ಸಭಾಧ್ಯಕ್ಷ.
ಶ್ರೀನಿವಾಸ್ ಲಾಸ್ಟ್ ಆಗಿ
ಮಾನ್ಯ ಅಧ್ಯಕ್ಷರೇ, ಆಯ್ತು ಆಯ್ತು ಮಾನ್ಯ ಅಧ್ಯಕ್ಷ ಮಾನ್ಯ ಅಧ್ಯಕ್ಷರೇ, ಈ ಬಿಲ್ ತಂದಿರೋದಕ್ಕೋಸ್ಕರ ಸರ್ಕಾರವನ್ನು ನಾನು ಅಭಿನಂದಿಸಿದ್ದೇನೆ.
ಹೇಳದಂತ ಪಾಯಿಂಟ್ ಇದ್ರೆ ಮಾತ್ರ ಹೇಳಿ, ಮತ್ತೆ ಅದ್ದನ್ನು ಹೇಳುದು ಬೇಡ.
ನಮ್ಮ ಕ್ಷೇತ್ರದಲ್ಲಿ ಕುರಿಗಳನ್ನ ಮೇಯಿಸ್ಲಿಕ್ಕೆ ಸಾವಿರಾರು ಕುರಿಗಳು ಪ್ರತಿ ವರ್ಷ ಬರ್ತವೆ. ನಿನ್ನೆ ಕೂಡ ಬಂದಿದೆ. ನಿನ್ನೆ ಒಬ್ಬ ಸತ್ತೋದ ಮಾನ್ಯ ಅಧ್ಯಕ್ಷರೇ, ಒಂದು ನೀರಿಗೆ ಬಿದ್ದು ಸತ್ತೋದ ಅಲ್ಲಿ ಚಾನಲ್ ಮೇಯಿಸಕ್ ಹೋದಾಗ. ಅಂತವರಿಗೆ ರಕ್ಷಣೆಯನ್ನ ನಮ್ಮ ಸರ್ಕಾರ ಕೊಡಬೇಕಾಗ್ತದೆ. ಅವರೆಲ್ಲರೂ ಕೂಡ ಬಡವರೇ ಇರ್ತಾರೆ ಮಾನ್ಯ ಅಧ್ಯಕ್ಷರೇ. ಅವರಿಗೆ ಇನ್ಸೂರೆನ್ಸ್ ಕೊಡ್ತಕ್ಕಂಥದ್ದಾಗ್ಲಿ, ಮೆಡಿಕಲ್ ಕ್ಲೇಮ್ ಕೊಡ್ತಕ್ಕಂಥದ್ದಾಗ್ಲಿ, ಮತ್ತು ತುಂಬಾ ಮೊನ್ನೆ ಕುರಿಗಳು ಕೂಡ ಸತ್ತೋದ್ವು. ಮತ್ತೆ ಲಾಸ್ಟ್ ಇಯರ್ ನಮ್ಮ ಮೈನ್ ರೋಡಲ್ಲಿ ಒಂದು ಹತ್ತು ಕುರಿಗಳನ್ನ ಹೊಡ್ಕೊಂಡೋಗಿ ಆಕ್ಸಿಡೆಂಟ್ ಮಾಡಿ ಸಾಯಿಸ್ದ. ಅವರಿಗೆ ಪಾಪ ಬೇರೆ ಊರ ಬಂದಿರ್ತಾರೆ, ಯಾರು ಗೊತ್ತಿರೋದಿಲ್ಲ. ನಾವು ಕೂಡ ಕೆಲವರಿಗೆ ಸಹಾಯ ಮಾಡ್ಲಿಕ್ಕೆ ಆಗ್ತದೆ, ಮಾಡ್ತಾ ಇದೀವಿ. ಅದರಿಂದ ಅವರಿಗೆ ಗನ್ ಲೈಸೆನ್ಸ್ ಕೊಡ್ತಕ್ಕಂಥದ್ದು ಇರ್ಬೋದು, ಅವರಿಗೆ ಇನ್ಸೂರೆನ್ಸ್ ನ ಉಚಿತವಾಗಿ ಮಾಡ್ಕೊಡೋದು ಅಥವಾ ನಾಮಿನಲ್ ರೇಟ್ ಅಲ್ಲಿ ಇನ್ಸೂರೆನ್ಸ್ ಕುರಿಗಳಿಗೆ ಮತ್ತು ಆ ಜ ಕುರಿ ಕಾಯಂತ ಕಾರ್ಮಿಕರಿಗೆ ಕೊಟ್ರೆ ಮೇಡಮ್ ಖಂಡಿತವಾಗಿ ಅವರಿಗೆ ಒಳ್ಳೇದಾಗುತ್ತೆ. ಅವರಿಗೆ ಇನ್ನೂ ಹೆಚ್ಚಿನ ಸವಲತ್ತುಗಳನ್ನ ಅವ್ರಿಗೆ ಕೊಡಬೇಕು. ಅವರಿಗೆ ಮತ್ತೆ ಅಲ್ಲೆಲ್ಲ ಅವ್ರು ಕೇಳೋರೆಲ್ಲ ಹೇಳೋರಿಲ್ಲ ಅಥವಾ ಹೊರಗಡೆಯಿಂದ ಬಂದಿರ್ತಾರೆ, ಅವ್ರಿಗೆ ಅವ್ರಿಗೆ ರಕ್ಷಣೆಯನ್ನ ಕೊಡ್ತಕ್ಕಂಥದ್ದು ಎಲ್ಲ ವ್ಯವಸ್ಥೆಯನ್ನು ಸರ್ಕಾರ ಕೊಡಬೇಕು.
ಓಕೆ, ಆಯ್ತಂತಾನೆ ಹೇಳ್ತೀರಲ್ಲ, ಮತ್ತೆ ಸಜೆಷನ್ ಇದ್ರೆ ಕೊಡಿ.
ಮತ್ತು ಹಣದ ಸಹಾಯವನ್ನು ಕುರಿಗಳು ಸತ್ತೋದಾಗ ಕೊಡ್ತಿರತಕ್ಕಂಥ ಸವಲತ್ತು ತುಂಬಾ ಕಡಿಮೆ ಇದೆ. ಹೆಚ್ಚಿನ ಹಣವನ್ನು ಅವರಿಗೆ ಕುರಿ ಸತ್ತೋದಾಗ ಕೊಡ್ತ ಕೊಡಬೇಕು ಅಂತೇಳಿ ನಿಮ್ಮ ಮುಖಾಂತರ ಕೇಳ್ತೀನಿ ಮಾನ್ಯ ಅಧ್ಯಕ್ಷ.
ಆಯ್ತು, ಈ ಬಿಲ್ಗೆ ಸಂಬಂಧಪಟ್ಟ ಶ್ರೀನಿವಾಸ್. ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ. ಎರಡರಿಂದ ಹದಿನಾರವರೆಗಿನ ಖಂಡಗಳು ವಿಧೇಯಕದ ಅಂಗವಾಗಿರಬೇಕೆನ್ನುವುದು ಸಭೆಯ ಮುಂದಿನ ವಿಷಯ. ಪ್ರಸ್ತಾವದ ಪರವಾಗಿರೋ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರೋ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಪರವಾಗಿದೆ. ಪ್ರಸ್ತಾವಕ್ಕೆ ಒಪ್ಪಿಗೆ ದೊರಕಿದೆ. ಎರಡರಿಂದ ಹದಿನಾರವರೆಗಿನ ಖಂಡಗಳು ವಿಧೇಯಕದ ಅಂಗವಾದವು. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗಬೇಕೆಂಬುದು ಸಭೆಯ ಮುಂದಿನ ವಿಷಯ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕ ಅಂಗವಾಗಿದೆ. ಮಾನ್ಯ ಸಚಿವರು,
ವಿಧೇಯಕವನ್ನು ಅಂಗೀಕರಿಸಬೇಕೆಂದು ಕೋರುತ್ತೇನೆ.
ಪ್ರಸ್ತಾವನೆ ಮಂಡಿಸಲಾಗಿದೆ. ಅದನ್ನೀಗ ಸಭೆ ಮತಕ್ಕೆ ಹಾಕುತ್ತೇನೆ. ಇಪ್ಪತ್ತಿಪ್ಪತ್ತು ಸಾಲಿನ ಕರ್ನಾಟಕ ಸಾಂಪ್ರದಾಯಿಕ ಅಲೆಮಾರಿ ಕುರಿಗಾಹಿಗಳ ಕ್ಷೇಮ ಅಭಿವೃದ್ಧಿ ಕ್ರಮಗಳು ಮತ್ತು ದೌರ್ಜನ್ಯಗಳ ವಿರುದ್ಧ ರಕ್ಷಣೆ ವಿಧೇಯಕವನ್ನು ಈ ಸಭೆ ಅಂಗೀಕರಿಸಬೇಕು. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕ ಅನುಮೋದನೆ ದೊರಕಿದೆ.